हाँ, सस्ते में करो. ए सागर भाऊ, माझा मेवणा मरला आहे, दिवस आहे उद्या नाही रे बाबा.
ಮೇವನ ಮರೋದಕ್ಕೆ ಮೇವನಾಲ ಆರ್ಡರ್ ಬಸ್ತ ಮಗ. ಹಾಂ, ಹೇಳ್ರಪ್ಪ, ಎದಕ್ಕೆ ಕರ್ದಾರ ಅಂತ ಹೇಳ. ಎದ್ ಕನ್ನಡ ಕನ್ನಡ ನೀವು ಎದಕ್ಕೆ ಕರ್ದಾರ ಅಂತ ಹೇಳ.
ಬಾಡ ಬಾಡ ಸರ. ಬಾಡಿಗೆ ಅಂತಂದು ಬಂದಿರೋ ನಾವು ಸರ್.
ಏನು ಬಾಡಿಗೆ ಅಂತ ಹೇಳಿದ್ರು?
ಇದು ಅಕ್ಕಿನ ರೀ.
ಅಕ್ಕಿ ಯಾವ ಅಕ್ಕಿ ಅಂತ ಹೇಳಿದ್ರೆ? ನೀವು ಬಡವ್ರಿಗೆ ಕೊಡೋದು ಅಕ್ಕಿನೋ, ಏನು ಪಾಲಿಶ್ ಮಾಡಿದ ಅಕ್ಕಿನೋ, ಎಲ್ಲಿ ಏನು ಸಾಗಿಸ್ಬೇಕಿತ್ತು, ಏನು ಅಂತ ಹೇಳ್ರಿ ಮೊದಲು.
ಏನು ಹೇಳಂಗಿಲ್ಲ, ಬಾ ಅಂತ ಹೇಳ್ತಾರೆ ರೀ.
ಕ್ಲಿಯರ್ ಹೇಳ್ರಿ. ಯಾರು ಬಾಡಿಗೆ ಕೊಡ್ತಂದ್ರು?
ಬಾಡಿಗೆ ಎಂಟುನೂರು ಒಂಬತ್ತು ನೂರು ರೂಪಾಯಿ ಆಗ್ತದೆ.
ಎಲ್ಲಿಂದ ಎಲ್ಲಿಗೆ?
ಇಲ್ಲೇ ಸಿಟ್ಯಾಗ.
ಅದು ಸಿಟ್ಯಾಗ ಅಂದ್ರೆ ಎಲ್ಲಿ?
ಇಲ್ಲೇ ಸಿಟ್ಯಾಗನ ರೀ ಬ
ಅರೇ, ನೀ ಪಿರ್ನುಡಿ ಅಂದ್ರೆ ಅದು ಇಲ್ಲೇ ಪಿರ್ನುಡಿ ಅಂದ್ರೆ ಎಲ್ಲಿ ಕೊಡಬೇಕು, ಏನಾಯ್ತು ಅದನ್ನ ಹೇಳ್ರಿ. ಹಾಂ, ಹೇಳ್ರಿ ಅಂತ ಪೂರ ಓಪನ್ ಹೇಳ್ರಿ. ನೋಡ್ರಪ್ಪ, ನಾಳೆ ಆಮೇಲೆ ನಿಮ್ಮ ನಿಮ್ಮ ಮೇಲೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಂಡು ಬೇಡ. ರೌಡಿ ಶೀಟರ್ ಕೇಸ್ ಆಗತ್ತೆ ಇದ್ರ ಮೇಲೆ. ಒಂದು ಬಡವ್ರಿಗೆ ಹೋಗೋ ಅನ್ನದ ನೀವು ನೀವೇ ಹೇಳ್ರಿ. ನಿಮ್ಗೆ ನಿಮಗೇನು ಬಾಡಿಗೆ ಕೊಡ್ತೀನಿ ಕರೆದ್ರು, ನೀವು ಅದನ್ನ ಮೊದಲಿನ ನೀವು ಇದನ್ನ ಮಾಡ್ತಿರೋ?
ಇಲ್ಲ ಇಲ್ಲ ರೀ ಸರ್, ನಾವು ಬಾಡಿಗೆ ಅಂತ ಬಂದಿರ್ತೇವೆ.
ಹಾಂ, ಹ್ಞೂ, ಆಯಿತು. ನಮಸ್ಕಾರ. ನೋಡಿ, ಇಲ್ಲಿ ನಮ್ಮ ಒಂದು ಕರ್ನಾಟಕ ಸರ್ಕಾರದಿಂದ ಬರುವಂತಹ ಬಡವರಿಗೆ ಅನ್ನದಾನ ಯೋಗ್ಯವನ್ನು ಇವರು ಇನ್ಲಿಗಲಿ ಇಲ್ಲಿ ಒಂದು Vadgaon station, rural police station ಬರುವಂತಹ ಒಂದು ಸ್ಟೇಷನ್ನಿಂದ ಇವರು ಇನ್ಲಿಗಲಿ ನಮ್ಮ ಬಡವರಿಗೆ ಹೋಗುವ ಸಾಗುವಂತಹ ಒಂದು ಅನ್ ಅಕ್ಕಿಯನ್ನ ಹಾಗೂ ಒಂದು ಗೋಧಿಯನ್ನ ಇವನು ಇನ್ಲಿಗಲಿ ಆಗಿ ಯಾರ್ದೋ ಒಂದು ಬಾಳೇಶ್ ಅಂತ, ವಡಗಾಂವ್ ಸ್ಟೇಷನ್ ಬಾಳೇಶ್ ಅಂತ ಅವನ ಹೆಸರು ಹೇಳಿ ಇನ್ಲಿಗಲಿ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಿಂದ ಬರುವಂತಹ ಒಂದು ಅನ್ನವನ್ನು ಹೀಗೆ ಒಂದು ಗುಡೌನಲ್ಲಿ ಸ್ಟಾಕ್ ಮಾಡಿ, ಮತ್ತೆ ಇವನೇ ನೋಡ್ರಿ, ಅವನು ಒಂದು ಬಾಳೇಶ್ ಅಂತ, ಯಾರೋ ವಡಗಾಂವ್ ಸ್ಟೇಷನ್ ಬಾಳೇಶ್ ಅಂತ ಅವನ ಹೆಸರು ಹೇಳಿ ಇವನು ಇಲ್ಲ ಅಕ್ಕಿಯನ್ನು ಎಲ್ಲ ಗುಡೌನ್ದಲ್ಲಿ ಒಂದು ಬಡವರಿಗೆ ಹೋಗುವಂತ ಒಂದು ರೇಷನ್ ಅಕ್ಕಿಯನ್ನು ಸ್ಟಾಕ್ ಮಾಡಿ ಇನ್ನೊಬ್ಬರಿಗೆ ಮಾರ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಈ ಈ ಅಕ್ಕಿಯನ್ನು ಈ ಈ ಗಾಡಿ ನಂಬರ್, ಇವರು ಓನರ ಈ ಗಾಡಿಯಲ್ಲಿ ಇಲ್ಲಿ ತಗೊಂಬಂದಾರ ಇವರು. ಇಲ್ಲೊಬ್ಬ ಏ ಮಗ ತೋರ್ಸಪ್ಪ ನಿಂದ ಇವನು. ಮತ್ತು ಗಾಡಿ ನಂಬರ್ ಕೆ ಕೆ ಇಪ್ಪತ್ತು ಸಿ ಮೂರು ಒಂಬತ್ತು ಶೂನ್ಯ ಆರು. ಈ ಗಾಡಿಯ ಇಲ್ಲಿ ಒಂದು ಅಕ್ಕಿಯನ್ನು ಇವ್ರು ಸಾಗಿಸ್ತಾ ಇದ್ರು. ಹಾಗೆ ನಾವು ಬಂದು ಕೇಳಿದ್ದಕ್ಕೆ ಇವನು ಸಂಜಯ್ ಭೋಸ್ಲೆ ಅನ್ನೋನು ಏನಂತಿದಾರಂದ್ರೆ, ನಾನು ನಾ ಇಲ್ಲಿ ಲೋಕಲ್ ಸ್ಟೇಷನ್ಗೆ ಎಂಟ್ರಿ ಕೊಡ್ತಿದ್ದೀನಿ, ಲೋಕಲ್ ಸ್ಟೇಷನ್ಗೆ ಎಂಟ್ರಿ ಕೊಡ್ತಿದ್ದೀನಿ, ನೀವು ಯಾರಪ್ಪ ಕೇಳೋರು ಅಂತ ಕೇಳ್ತಿದ್ದಾನೆ.
नाही मैं आहे.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಅಕ್ಕಿ ನಮ್ ಗೋಧಿ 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 ಬಡ್ರಿಗೆ ಹೋಗುವಂತ ಗೋಧಿ. ಇಲ್ಲಿ ನೋಡ್ರಿ, ಇವೆಲ್ಲ ಅಕ್ಕಿ ನೋಡ್ರಿ, ಇಲ್ಲೆಲ್ಲ ಎಲ್ಲ ಸ್ಟಾಕ್ ಇದಾವೆ ಇವೆ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಪೂರ ಅಕ್ಕಿಯನ್ನು ಇವನು ಸ್ಟಾಕ್ ಮಾಡಿಟ್ಟಿದ್ದಾನೆ. ಏನ್ ಕೇಳ ಅಂತಲೇ ಅವ, ನಾವು ವಡಗಾಂವ್ ಸ್ಟೇಷನ್ ಒಂದು ರೂರಲ್ ಪೊಲೀಸ್ ಸ್ಟೇಷನ್ ಇದು ಏರಿಯಾ ಬರ್ತದೆ ಪಿರ್ನೋಡಿ ಅಂತ. ಅಲ್ಲಿ ಇವನು ಅವ್ರು ಯಾರೋ ಬಾಳೇಶ್ ಅಂತ ಅವನಿಗೆ ಎಂಟ್ರಿ ಕೊಡ್ತೀನಿ ಅಂತ ಹೇಳ್ತಿದ್ದಾನೆ. ನೋಡಿ ಇಲ್ಲಿ ಹೇಳಪ್ಪ, ಯಾರಿಗೆ ಎಂಟ್ರಿ ಕೊಡ್ತೀವಿ ಹೇಳ ಹೇಳ ಹೇಳ.
ए नाही रे, कुणाला सागर भाऊ,
ಕನ್ನಡ ಮಾತಾಡ್ ನೀ, ಹೇಳ ಕನ್ನಡ ಮಾತಾಡ, ಕನ್ನಡ ಮಾತಾಡ.
कुणाला देत नाही, कुणाला देत नाही ते.
ನೀ ಯಾರಿಗೇನು ಮಾಡ್ತೀ? ಮತ್ತೆ ಇದು ಇಷ್ಟು ಅಕ್ಕಿ ಹೆಂಗೆ ಬಂತಪ್ಪ? ಎದಕ್ಕೆ ಎದಕ್ಕೆ ಅಕ್ಕಿ ಇಷ್ಟು ತಂದಿನಿ? ಇಷ್ಟ ಇಷ್ಟು ಅಕ್ಕಿ ಎದಕ್ಕೆ ತಂದಿಪ್ಪ ನೀ ಹೇಳ ಮೊದ್ಲು. ಇಷ್ಟು ಅಕ್ಕಿ ನಿನ್ನ ಕಡೆ ಹೆಂಗೆ ಬಂದು? ರೇಷನ್ ಅಕ್ಕಿ ನಿನ್ನ ಕಡೆ ಹೆಂಗೆ ಬಂದು ಹೇಳ ಹೇಳ. ನಿನ್ನ ಅಕ್ಕಿ ನಿನ್ನ ಕಡೆ ಹೆಂಗೆ ಬಂದು ಅಕ್ಕಿ? ನಿನಗೆ ನಿನ್ನ ಹಿನ್ನೆಲೆ ಏನೈತಿ? ನಿನ್ನ ನಿನ್ಗೆ ಯಾರು ಸಪೋರ್ಟ್ ಕೊಡ್ತಾರ ಇದನ್ನೆಲ್ಲ ಮಾಡಕ್ಕ? ನೀ ಇಷ್ಟು ಅಕ್ಕಿ ಎಲ್ಲ ಎಲ್ಲಿಂದ ತರ್ತಿ ಅದನ್ನೆಲ್ಲ ಹೇಳ ನನಗೆ. ಹೇಳ ನೀ ಹೇಳ, ಇದು ಅಕ್ಕಿ ಎಲ್ಲಿಂದ ತರ್ತೀನಿ? ನಿನಗೆ ಯಾರು ಹಿಂಗೆ ಸಪೋರ್ಟ್ ಅದಾರ?
कोण नाही रे.
ಹಾಂ, ಮತ್ತೆ ನಿನ್ನ ಇಷ್ಟು ಅಕ್ಕಿ ಹೆಂಗೆ ನೀ ಬಂತು? ನೀ ಅಂತಾನೆ ಆಗ ಒಡಾಡ್ಷನ್ ಎಂಟ್ರಿ ಕೊಡ್ತೇನೆ ಅಂತ ಹೇಳಿದಿ. ಯಾರಿಗೆ ಎಂಟ್ರಿ ಕೊಡ್ತೀವಿ? ಬಾಳೇಶನ ಬಾಳೇಶನ ಹೆಸರು ತೊಗೊಂಡು ಆಳೆಗೆ. ಯಾರಪ್ಪ ಬಾಳೇಶ ಹೇಳಿ, ಯಾರು ಬಾಳೇಶ?
काय तर बोलू सागर, काय तरी
ಯಾರು ಹೇಳಿ, ಯಾರವ ಬಾಳೇಶ? ಈಗ ನೋಡಿ, ನಿನ್ನ ಅಕ್ಕಿ ಇಷ್ಟು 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 ಅಕ್ಕಿ ರೇಷನ್ ಅಕ್ಕಿ ನಿನಗೆ ಯಾವ ಪರ್ಮಿಷನ್ ಕೊಟ್ಟನಪ್ಪ?
कुणाला काय कुणाला कुणाचं नाव नसून काय
ಇಲ್ಲ ನೋಡಿ, ನಿನ್ನ ಇಷ್ಟೆಲ್ಲ ಅಕ್ಕಿ ನಿನ್ನ ನೋಡು ಪೂರ್ತಿ ಇಲ್ಲಂದ್ರು ಮಿನಿಮಮ್ ಒಂದು ಐದ್ನೂರ ಮೇಲೆ ಚೀಲಗಳ್ದ ಇವ. ನಿನಗೆ ಯಾರು ಕೊಟ್ರಪ್ಪ ಪರ್ಮಿಷನ್ ಇದ್ದ ಮಾರಾಕ? ಬಡವ್ರಿಗೆ ಬಡವ್ರಿಗೆ ಹೊಟ್ಟೆ ತುಂಬ ಅನ್ನ ಐತ್ಲ, ನಿನ್ನ ನಿನ್ಗೆ ಯಾರು ಕೊಟ್ರಿದ್ನ ಹೇಳ?
सागर
ಬಡವ್ರಿಗೆ ಹೋಗುವ ಹೊಟ್ಟೆಗೆ ಅನ್ನ ನೀವು ನೀ ಯಾರು ತ ಯಾರು ತಗೊಟ್ರಿ ನಿಂಗೆ? ಯಾರು ಕೊಟ್ರಿ ನಿನ್ಗೆ ಹೇಳ?
सागर तू बी काय सागर
ಆ ಯಾರು ಹೇಳಿ? ಏ ನಂಗೆ ಅದನ್ನೇ ಹೇಳ್ಬೇಡ ನೀ, ನಂಗೆ ನಿಂಗೆ ಯಾರು ಕೊಟ್ರಪ್ಪ ಅದನ್ನ ಹೇಳ. ಬಡವ್ರಿಗೆ ಹೋಗು ಹೊಟ್ಟಿಗೆ ಅನ್ನ ಏನೈತೆ ನಿಂದ ನೋಡಿ, ನಿಂದ ಒಳಗೆ ನಿನ್ನ ಕಟ್ಟಿ ಚೀಟಿ ನೋಡಿ ಎಲ್ಲ ನೋಡ್ಲಿ ಎಲ್ಲ. ಇಲ್ಲಿ ನೋಡ್ರಿ ಎಲ್ಲ ಚೀಲಗಳು ಇಲ್ಲಿ ಜಮಾ ಮಾಡಿರ್ತಾನ ಪೂರ್ತಿ ಲೈಟ್ ಇಲ್ದ.
ಏ ತಗೊಂಬರ್ಲಾಗ್ತದೆ
ಹಾಂ, ಇಲ್ಲಿ ನೋಡ್ರಿ ಅಕ್ಕಿಗಳು ಚೀಲ ಎಲ್ಲ ಇವ್ ನೋಡ್ರಿ, ಇವ್ರು ಇವ್ರು ತುಂಬಾಕ್ ಬಂದಾರ.
ನಾಳೆ ಬರಬೇಡ.
ಏ ನಿನ್ನ ಹೆಸರು ನಿನ್ನ ಹೆಸರು ಇಲ್ಲಿ ಬನ್ನಿ. ಏ ಬರ್ಬಾಡ ಅಂತ ಹಾಕೋಬೇಡ ನೀ, ಕರ್ಸಿಲ್ಲ
नाही, ह्यांना मी कामासाठी आणलं.
ನೀ. ಬಾ ಇಲ್ಲಿ ಬಾ, ಕನ್ನಡ ಮಾತಾಡ ಬಾ, ಬಾ ಇಲ್ಲಿ ಕನ್ನಡ ಮಾತಾಡಕೇನ್ ಬಾ ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ, ಇಲ್ಲಿ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಯಾರು ಕರ್ಸಿದ್ರು ನಿಮ್ಮನ್ನ? ನಿಮ್ಮನ್ನ ಯಾರು ಕರ್ಸಿದ್ರು ಕ ಹೇಳಿ, ಯಾರು ಕರ್ಸಿದ್ರು?
ಏನೇ
ಎದಕ್ಕೆ ಕನ್ನಡ ಹೇಳಿ, ಅದು ಯಾರು ಕರ್ಸಿದ್ರು?
ಇವರು
ಎದಕ್ಕೆ ಎದಕ್ಕೆ ಕರ್ಸಿದ್ರು?
ಇದು ತುಂಬಾಕಿರಲ್ಲ.
ಏನು ತುಂಬಾಕ? ಏನು ತುಂಬಾಕ ಹೇಳಿ? ನಿಮ್ಮ ತಪ್ಪಿಲ್ಲ, ನೀವು ಐದ್ನೂರು ರೂಪಾಯಿ ಬಡಿ ಕೊಟ್ರೆ ನೀವು ಬರಾರ.
ಸಾಗರ್ ಬೋ ಸಾಗರ್ ಬೋ ಏ ಸಾಗರ್ ಬೋ
ನೀ ನಿಮ್ಮನ್ನ ಎದಕ್ಕೆ ಕರ್ಸಿದ್ರು ಅದನ್ನ ಹೇಳ ನಂಗೆ ಮೊದಲು.
ಇದು ತುಂಬಾಕ್ರಿ, ಅಕ್ಕಿನೇ ತುಂಬಾಕ್ರಿ.
ಹಾಂ, ಎಷ್ಟು ಕೊಡ್ತಂದ್ರೆ ಬಾಡಿಗೆ?
ಬಾಡಿಗೆ ಒಂದು ಏಳ್ನೂರು ಎಂಟುನೂರು ಹಾಕಿರಿ.
ಹಾಂ, ಯಾವ ಬಾಡಿಗೆ ಅಂತ ಹೇಳಿದ್ರು ಅವ್ರ? ಯಾವ ಬಾಡಿಗೆ ಅಂತ ಹೇಳಿದ್ರು ಅದನ್ನ ಹೇಳ.
ಸಾಗರ್
ಈ ರೇಷನ್ ಅಕ್ಕಿ ಅಂತ ಹೇಳಿದ್ರು ಏನು ಮನೆ ಅಕ್ಕಿ ಅಂತ ಹೇಳಿದ್ರು ಅದನ್ನ ಏನು ಹೇಳ ನಂಗೆ,
भाडा म्हणून भाडा सागर भाऊ
ಹೇಳ್ರಿ ನಂಗೆ. ನೀವು ಉಳ್ಕೋಬೇಕಂದ್ರೆ ನೀವು ಸತ್ಯ ಹೇಳ್ಬೇಕು.
ಅಂದ್ರೆ ನಾವು ಎಲ್ಲ ಎಲ್ಲ ಕಡೆ ಹೋಗಿರ್ತೇವೆ ರೀ, ಏನಾರ ಅಕ್ಕಿ ಇದು ತೌಡು ಅದು ಏನಾರ ತುಂಬಾಕ್ರಿ.
ಹಾಂ ಹಾಂ, ಏನಂತ ಕರ್ದ ನೀವು?
ಅದು ಹಂಗೆ ಬಂದೀವಿ ಈ ಕಡೆ.
ಯಾರು ಕರ್ದಾರ ಹೆಸರು ಕಡೆ ಹೇಳ್ಬಿಟ್ಟು ನೀ ಇಲ್ಲಿ.
भाडा म्हणून भरलं.
ಲೈವ್ ಐತಿ, ಫೇಸ್ಬುಕ್ ಲೈವ್ ಐತಿ, ಹೇಳಿ.
ಅದು ಬಾಡಿಗೆ ಐತೆ ಅಂತ ಬಂದಿದ್ದೀವಿ ನಾವು ಈ ಕಡೆ.
ಹಾಂ, ಏನು ಬಾಡಿಗೆ?
ಬಾಡಿಗೆ ಐತೆ ಅಂತ ಬಂದಿದ್ದೀವಿ.
हम्म टुकतो रे सागर भाऊ, तू बी काय असं तुकाला बिडे सागर भाऊ काम टुकतो मी कुठे धाड.
ಏನು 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 ಬಾಡಿಗೆ? ಏನು ಬಾಡಿಗೆ? ಏನು ಬಾಡಿಗೆ? ನೋಡ್ರಿ, ನೀವು ಸುಳ್ಳು ಹೇಳ್ಕ್ಯಾರ ಓಡ ಹೊಂಟ ನೀವು.
हम्म
ಏನಂತ ಏನಂತ
ಅಕ್ಕಿನಾರಲ್ಲ ತುಂಬಾಕ್ರಿ.
ಅದು ಅಕ್ಕಿ ಏನು ತುಂಬ ಕರೆದ್ರು ಅವ್ರು? ಏನಂತ ತುಂಬ?
ಎಲ್ಲಿ ಸರ್ ಇವಾಗ?
ಎಫ್ ಸಿ I tender ಅಕ್ಕಿ ತೊಗೊಂಡೇವ್ರಿ, ನಾಲ್ಕು ದಿವಸ ಆತ್ರಿ. ಈ ಬಿಲ್ ಐತ್ರಿ.
ಹ್ಞೂ.
ಎದ್ರ ಬಿಲ್ ಐತ್ರಿ?
ಈ ಏ ಬಿಲ್ ಐತ್ರಿ.
ಬಿಲ್ ಐತಿ.
ಹಾಂ.
ಹಾ, ಎಡ್ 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 ಎಟ್ರದ್ ಬಿಲ್ ಐತ್ರಿ?
ಹ್ಞೂ ಎಷ್ಟ್ರದ್ದು ಬಿಲ್ ಐತಿ?
ಬಿಲ್ ಅದು ಎಷ್ಟು ಬಿಲ್ ಮಾಡಿದೈತೆ ರೀ.
ಹಾ,
ಅಲ್ಲ, ಬಿಲ್ ಮಾಡ್ರಿ, ಎಷ್ಟ್ರದ್ದು ಬಿಲ್ ಮಾಡ್ರಿ ಅಂತ.
ಹಾಂ, ಇದು ಮಾಲ್ ಐತೆ ಇರ್ತದೆ ರೀ.
ಅಲ್ಲಿ
ಅಲ್ಲ, ಎತ್ತರ ಸಾಮಾನು
ಎಫ್ ಎ
ನಿಮಗೆ ನಿಮಗೆ ಬಿಲ್ ಮಾಡಿದ್ದು ಗೊತ್ತಿಲ್ವಾ ಎಷ್ಟು ಮಾಡ್ರಿ?
ತಗೊಂಡಿರಿ ಇಷ್ಟ?
ಆಯ್ತಲ್ಲ ಮಾಡಿ.
ಅದು ಎಷ್ಟ್ರದ್ದು ಮಾಡಿದ್ದು ನಿಮ್ಗೆ ಗೊತ್ತಿಲ್ವಾ ಅಂತ.
ಹ್ಞೂ, ನೂರ ಇಪ್ಪತ್ತೆಂಟು ಚೀಲ.
ಹ್ಞೂ ಎಷ್ಟು ಎಷ್ಟು ಕ್ವಿಂಟಲ್ ಐತ್ರಿ?
ಇವ್ ಎಟ್ ಅದಾವ್ರಿ ಈ ತರ? ಇಲ್ಲಿ ಎಷ್ಟು ಅದಾವ?
ಇಷ್ಟಲ್ಲ, ನೂರ ಅದೇ ರೀ, ನೂರ ಇಪ್ಪತ್ತೆಂಟು ಚೀಲ ಇದೆ ರೀ.
ಅಲ್ಲ, ಬಿಲ್ ಒಳಗೆ ಮೆನ್ಷನ್ ಆಗಿರ್ತೈತಲ್ಲ ಎಷ್ಟು ಕ್ವಿಂಟಲ್ ತೊಗೋತೀರಿ ಬಿಟ್ರಿ. ಹಾಂ, ಎಫ್ ಅಲ್ರಿ, ಎಫ್ ಸಿ ಇಂದ ಬಂದ್ರೆ ಈ ಚೀಲ
ಹೆಂಗ್ ಕೆಜಿ ರೀ?
ಹಾಂ,
ಬರೋಂಗಿಲ್ಲಲ್ರಿ. ಎಫ್ ಸಿ ಐದಿಂದ ಬಂದ್ರ ಈ ಚೀಲಗಳು ಇರೋಂಗಿಲ್ಲ.
ಒಟ್ಟು ಏನು ನಾಲ್ಕು ದಿವಸ ಆತು ರೀ ತೊಗೊಂಡಿದ್ವಿ.
ಅಲ್ಲ, ಅದು ಕರೆಕ್ಟ್ ರೀ. ಎಫ್ ಸಿ ಐಯಿಂದ ನೀವು ಡೈರೆಕ್ಟ್ ತೊಗೊಂಡ್ರ ಈ ಚೀಲಗಳು ಬರೋಂಗಿಲ್ಲ, ಗೋಣಿ ಚೀಲ ಬರ್ತಾವ್ರಿ.
ನೀ ಇದ್ರಾಗ ಇದು ಪಲ್ಟಿ ಮಾಡಿದ್ದೈತೆ ರೀ.
ಅಲ್ಲ,
ಎಲ್ಲಿ ಪಲ್ಟಿ
ಹ್ಞೂ, ಇಲ್ಲೇ ಪಲ್ಟಿ ಮಾಡಿದ್ದಾರೆ.
ಅಲ್ಲಿಂದ ಬಂದು ಎಲ್ಲಿ ಪಲ್ಟಿ ಮಾಡಿದ್ರಿ? ಹ್ಞೂ ಹ್ಞೂ ಅವೆಲ್ಲ ಚೀಲ ರೀ.
ಎಲ್ಲಿದಾರ ಅವು ಚೀಲ?
ಅದು ಮಾರಿದ್ದೆ ಮಾರಿದೆ.
ಹ್ಮ್
ಹೌದ್ರಿ.
ಅಲ್ಲ, ಅವನ ಡೈರೆಕ್ಟ್ ಕಳಿಸ್ಬೋದಿತ್ತಲ್ರಿ. ಅವ ಇವಕ್ಕಿಂತ ಗಟ್ಟಿಮುಟ್ಟಿ ಚೀಲ ಅಲ್ರಿ ಅವ.
ಇಲ್ಲ ಇಲ್ಲ, ಹಾಂ, ಅದು
ಎಫ್ ಸಿ ಐದವ್ರು ಮತ್ತೆ ಅದನ್ನ ಆ ಚೀಲನ ಬ್ರ್ಯಾಂಡ್
ಸರ್, ಈಗ ಅದಲ್ಲ, ಈಗ ನೀವು ಇತರ ಅಕ್ಕಿ ತಗೊಂಡಿರಿ ಅಂತ, ರೇಷನ್ ಅಕ್ಕಿ
ಹೋಟೆಲ್ಗೆ ಹೋಟೆಲ್ಗೆ ಮಾರ್ತಾರೆ.
ಬ್ಯಾರೆದವ್ರು ಕಾಳಸಂತೆ ಎಲ್ಲ ಮಾರಾಟ ಆಗೋನು ತೊಗೊಂಬಂದಿರ ಅಂತ.
ಬೇರೆದವ್ರ ಇತರ ಎಲ್ಲಿಂದ ಎಲ್ಲಿ ಎಲ್ಲಿಂದ ತಗೊಂಡಿರಿ?
ಇಲ್ಲ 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 ರೀ, ಮಾರ
ಹಾ, ಅಲ್ಲ, ಮತ್ತೆ ಎಲ್ಲ ಅದ್ರ ಮ್ಯಾಗ ಎಲ್ಲ ಅವೈದಲ್ಲ.
ಇಲ್ಲ ರೀ, ಇಲ್ಲ,
ಹಾ, ಇಲ್ಲ.
ಮಹಾರಾಷ್ಟ್ರದ ಇಲ್ಲ ರೀ,
ಹಾ, ಎಲ್ಲಿಂದ?
ಹ್ಮ್
ಮಹಾರಾಷ್ಟ್ರದಿಂದ ಬರ್ತಾರೆ.
ಇಲ್ಲ ರೀ.
ಹ್ಮ್
ಯಾವ ಎಫ್ ಸಿ ಐಯಿಂದ ತೊಗೊಂಡ್ರಿ?
ನೀವ್ ಎಲ್ಲಿ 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 ಯಾವ ಎಲ್ಲಿಂದ ತಗೊಂಡಿರಿ ಇವನು?
ಯಾವ ಎಫ್ ಸಿ ಐಯಿಂದ ತೊಗೊಂಡ್ರಿ?
ಅವು ಒಬ್ಬನ ಇದ್ರಿ, ಅವ ಅವ ಇದು ಪಿಕಪ್ ಮಾಡಿಕೊಟ್ಟಿದ್ದಾರೆ ಒಂದು ದೋಸ್ತನ.
ಯಾರು? ಹ್ಮ್ ಅಲ್ಲ, F C I F C I ಬೇಕಲ್ರಿ, ಯಾವ ಎಫ್ ಸಿ I ಬೇಕಲ್ಲ, ಯಾವ ಎಫ್ ಸಿ ಐಯಿಂದ ತೊಗೊಂಡ್ರಿ?
ಅಲ್ಲ, ಗೋಧಿ ಅಲ್ಲ ಬ್ರದರ, ಗೋಧಿ ಗೀ ಎಲ್ಲ ಅದಾವ ಅಲ್ಲಿ.
ಹಾ,
ಗೋಧಿ ನಮ್ಮ ಮಾವಸಿ ಊರು ತ ಹುಕ್ಕೇರಿಂದ ತೊಗೊಂಬಂದಿದ್ದೈತೆ ರೀ ಅದು.
ಆಯ್ತು, ಬ್ಯಾಡ ಬಿಡ್ರಿ.
ಹಾ ಹಾ ಹಾ.
ಆತ್ ಆತವ್ರಿ ಆತವ್ರಿ. ಹಾ, ಈ ಅಕ್ಕಿರಿ ಎಲ್ಲಿಂದ ಬಂದು ಹೇಳ್ರಿ? ಆ ಗೋಧಿ ಬ್ಯಾಡ ಬಿಡ್ರಿ. ಇವರೇ ಎಲ್ಲಿಂದ ಬಂದ್ರಿ? ಹೆಂಗ್ ಕೆಜಿ ತಗೊಂಡ್ರಿ ಇವನ್ನ?
ಹೆಂಗ್ ತೊಗೊಂಡ್ರಿ? ಹೆಂಗ್ ಕೆಜಿ ತೊಗೊಂಡ್ರಿ?
ಇದು ರೀ
ಹಾ,
ಹಾ,
ಹದಿನಾಲ್ಕು ರೂಪಾಯಿ, ಹದಿನಾರು ರೂಪಾಯಿ
ಅಲ್ಲಿ ಎಫ್ ಸಿ ಎಫ್ ಸಿ ಐದಿಂದ ಹದಿನಾರು ತೊಗೊಂಡ್ರಿ.
ಹದಿನಾರು ರೂಪಾಯಿ. ಅಲ್ಲ, ಈ ನಿಂದ್ರು ರಾಜೇಶನ. ಅಲ್ಲ, ಹದಿನಾರು ರೂಪಾಯಿ ಕೆಜಿ ತಗೊಂಡ್ ಏನ್ ಮಾಡಾರ್ರಿ ಇಷ್ಟೆಲ್ಲ ಅಕ್ಕಿ ತಗೊಂಡ್ ನೀವು?
ರೀ. ಕ್ಯಾಂಟೀನ್ ಸಪ್ಲೈ, ಎಲ್ಲ ಕ್ಯಾಂಟೀನ್ ಎಲ್ಲ ಕ್ಯಾಂಟೀನು ಹೋಗಿ ಸಪ್ಲೈ ಮಾಡೋದು.
ಯಾಕೆ ಅಂತೀನ್ರಿ? ಅದ ಎಲ್ಲೆಲ್ಲಿ ಸಪ್ಲೈ ಮಾಡ್ತೀರಿ ನೀವು?
ಅದೇ ಈಗ ಚಾಲು ಮಾಡಿದ್ವಿ ರೀ, ನಾಲ್ಕು ದಿವಸ ತೊಗೊಂಡೀವಿ ರೀ, ಈಗ ಚಾಲು ಮಾಡೋ ಅಂತೀನಿ.
ಹಾ,
ಅಲ್ಲ, ಏಳು ತಿಂಗಳಿಂದ ಇಲ್ಲೆಲ್ಲ ಅಕ್ರಮ ಮಾರಾಟ ಮಾಡ್ತಾರಂತ.
ಇಲ್ಲ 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 ರೀ, ಇಲ್ಲ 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 ರೀ, ಇಲ್ಲ ಇಲ್ಲ
ಹಾ, ಹಿಂದೆ ಕಂಪ್ಲೇಂಟ್ ಮಾಡಿರಲ್ಲ ನಿಮ್ಮ ಮೇಲೆ? ಇಲ್ಲ, ಮತ್ತೆ ಪೊಲೀಸರೆಲ್ಲ ಸಾಥ್ ಕೊಡ್ತಾರಂತ ಇದನ್ನೆಲ್ಲ ಮಾಡಕ್.
ಇಲ್ಲ ಇಲ್ಲ ರೀ, ಪೊಲೀಸವ್ರಿಗೆ ಗೊತ್ತಿಲ್ಲ ರೀ.
ಮತ್ತೆ ಪೊಲೀಸರು ಟೋಪಿ ಗಿಪಿ ಎಲ್ಲ ಹೆಂಗದ?
ಏ ಹೆಲ್ಮೆಟ್ ನಮ್ಮ ಗಾಡಿಂದ ರೀ ಅದು, ಪೊಲೀಸ್.
ನಿಮ್ಮ ಹೆಸರು ಹೇಳ್ರಿ.
ಸರ್
ನಿಮ್ಮ ಹೆಸರು ಹೇಳ್ರಿ.
ನಿಮ್ಮ ಹೆಸರು ಹೇಳ್ರಿ.
ಯಾ ಯಾ ಭಗವಂತ ಸುಬ್ರಾವ್ ಭೋಸ್ಲೆ.
ಓಕೆ.
ಹಾಂ ಸರ್, ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಆಹಾರ ಇಲಾಖೆಯ ಪಡಿತರ ಅಕ್ಕಿಯ ದಾ ಅಕ್ರಮ ದಾಸ್ತಾನು ಅಂತ ಇದೆ ಅಂತ ಕೆಲಸ ನಮ್ಗೆ ಮಾಹಿತಿ ಬಂದ ಪ್ರಕಾರ ಸದರಿ ಪಿರ್ಮಡಿ ಗ್ರಾಮದ ಇಲ್ಲಿ ಒಂದು ಮನೆ ಹತ್ತಿರ ಬಂದಾಗ ಸದರಿ ನಮ್ಮ ಪಡಿತರ ಅಕ್ಕಿ ದಾಸ್ತಾನಾಗಿದ್ದು ಕಂಡು ಬಂದಿತ್ತು. ಸದರಿ ಅಕ್ಕಿಯನ್ನು ಈಗಾಗಲೇ ಪರಿಶೀಲನೆ ಮಾಡಿ ನಮ್ಮ ಆಹಾರ ಇಲಾಖೆಯ ಕಾನೂನು ರೀತಿಯ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡಿ ಈ ಅಕ್ಕಿಯನ್ನು ನಮ್ಮ ಕಬ್ಜಾವನ್ನು ತಗೊಂಡು ಸದರಿ ಕಬ್ಜಾ ಆದ ಎಲ್ಲ ಪ್ರೊಸೆಸ್ ಮುಗಿದ ಬಳಿಕ ಅದೇನು ಸ ನ್ಯಾಯಾಲಯದ ಏನು ಕೇಸ್ ನಡೀತದೆ ಅದ್ರ ಪ್ರಕಾರ ನಾವು ಪ್ರೊಸೆಸ್ ಮಾಡಿ ಮುಂದಿನ ಕ್ರಮ ತಗೋತೀವಿ.
ಈಗ ಎಷ್ಟಿದಾವೆ ಸರ್ ನೀವು ಅಂದಾಜು ಎಷ್ಟು?
ಈಗ ಒಂದು
ಈ ಕಡೆ ಮುಂದೆ ನೋಡ್ರಿ, ಮುಂದೆ ಮುಂದೆ.
ಈಗ ಅಂದಾಜು ಒಂದು ಅಂದ
ಈ ಕಡೆ.
ಎರಡು ನೂರ ಐವತ್ತು ಪೀಸ್
ಇನ್ನೂರ ಐವತ್ತು ಚೀಲ, ಎರಡುನೂರ ಐವತ್ತು ಚೀಲ ಇದಾವೆ.
ಲೆಕ್ಕ ಹಾಕಾರ.
ಹಾಂ ಗೊತ್ತಾಗ ಸರ್.
ಹ್ಞೂ. ಅಲ್ಲ, ಅಂದಾಜು ಸರ್ ನಿಮ್ಮ ಲೆಕ್ಕ.
ಹಾ ಸರ್, ಈಗ ಏನ್
ಒಂದು ನೂ ನೂರು ನೂರ ಐವತ್ತು
ನೋಡ್ಕೊರ.
ಚೀಲ ನಮ್ಗೆ ಕಂಡು ಬಂದೈತಿ.
ಹಾಂ.
ಅದು ಇದನ್ನು ನಾವು ಈಗ ವಶಪಡಿಸ್ಕೊಂಡೇವೆ ಸರ್. ವಶಪಡಿಸ್ಕೊಂಡು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಈಗ ಪರಿಶೀಲನೆ ಮಾಡಿದ್ರಿ, ಏನೇನ್ ಅದಾವ ಸರ್ ಇಲ್ಲಿ? ಏನೇನ್ ನೋಡಿದ್ರಿ?
ಇಲ್ಲಿ ಪಡಿತರ ಅಕ್ಕಿ ಇದ್ದಿದ್ದನ್ನು ಕಂಡು ಬಂತು ಸರ್. ಪಡಿತರ ಅಕ್ಕಿ ಐತಿ.
ಹಾ, ಏ ಅಂದ್ರೆ ಈಗ ಅವ್ರು ಎಲ್ಲಿಂದ ತರ್ತಾರ ಏನ ಅಂತೇಳಿ
ಎಲ್ಲಿಂದ ತರ್ತಾರಂತ ಏನಾರ?
ಇಲ್ಲ, ಅದು ಸ ಪೊಲೀಸ್ ಸ್ಟೇಷನ್ದಾಗ ಸರಿ ಪೊಲೀಸ್ ಅವರು ಎನ್ಕ್ವೈರಿ ಮಾಡಿ ಈಗ ನಾವು ಪಡಿತರ ಅಕ್ಕಿ ಇದ್ದಿದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಂಡಿವಿ.
ಮಾಹಿತಿ ಕೇಳಿದ್ರಿ? ಹ್ಮ್ ಹ್ಮ್
ಈ ಪಡಿತರ ಅಕ್ಕಿ ಕನ್ಫರ್ಮ್ ಮಾಡ್ಕೊಂಡಿದ್ದು ಅವ್ರು ಎಲ್ಲಿಂತ್ರ
ಯಾರ?
ಅಶೋಕ್, ಲೋಗೋ ಲೋಗೋ.
ಬಂತು, ಹೆಂಗೆ ಬಂತು, ಸ್ಟಾಕ್ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಪೊಲೀಸ್ ತನಿಖೆ ಅಂತ ಅದು ನಮಗೆ ಮಾಹಿತಿ ಬರ್ತದೆ ಸರ್.
ಹಾ.
ಹ್ಞೂ.
ಎಲ್ಲಿಂದ ಬತ್ತೇನು ಗೊತ್ತಾಗಂಗಿಲ್ಲ ನಿಮ್ಗ.
ನನಗೆ
ಇಲ್ಲ ಸರ್.
ಮತ್ತೆ ಎಲ್ಲಿ
ಅಲ್ಲ, ಮತ್ತೀಗ
ಅವರು ಎಫ್ ಸಿ ಇಂದ
ಇಂಟೆಲಿಜೆನ್ಸ್ ಇರ್ತೈತಿಲ್ಲ,
ಈಗ
ತರಿಸಿದ್ದು
ಸರ್
ಸರ್, ಈಗ ಅವರು
ನಿಮ್ ಜನ ಇರ್ತಾರ, ಚೆಕ್ ಮಾಡ್ತಿರ್ತೀರಿ ನೀವೆಲ್ಲ, ಇರ್ತೈತಿಲ್ಲ ನಿಮ್ಮ ಇದಿರ್ತೈತಿ.
ಸರ್. ಈಗ ಅವರು ಆರೋಪ ಮಾಡ್ತಾರೆ ಸರ್ ತಮ್ಮ ಮೇಲೆ, ನಾವು ಎಲ್ಲ ಮಾಮೂಲಿ
ತಮಗೆಲ್ಲ ಮಾಮೂಲಿ ಬರುತ್ತಂತೆ.
ಹಾ.
ಕೊಡ್ತೀವಿ ಅನ್ನೋ ಆರೋಪ ಮಾಡ್ತಾಯಿದ್ರು.
ಅಂಥದ್ದು ಅಂಥದ್ದು ಏನಿಲ್ಲ ಸರ.
ನಿಮಗ
ತಮ್ಮ ಅವರ ತಮ್ಮ ಸೇಫ್ಟಿಗೋಸ್ಕರ ಮತ್ತೊಬ್ಬರ ಹೆಸರು ಹೇಳಿ ಕಾಸ ಉಪಯೋಗ ಜೀವನ ಮಾಡುವಂಥ ಉಪಯೋಗ ಅವ್ರು ಮಾಡ್ಕೊಳಂತಿಲ್ಲ ಸರ.
ಸರ್, ಅವ್ರ ಪೊಲೀಸರಿಗೆ ನಿಮಗ ಮಾಮೂಲಿ ಕೊಡ್ತಾರಂತಾರ, ಲೈವ್ ಒಳಗ ಹೇಳಿದಾರ ಅವ್ರು.
ಅದು ಅಲ್ಲ ಸರ್, ಅದ ರೀ ತಮ್ಮ ಇದನ್ನು ಉಳಿಸ್ಕೊಳಕ್ಕಾರ ಮತ್ತೊಬ್ಬರ ಮ್ಯಾಗ ಅಪಾದನೆ ಮಾಡಿ ಅಂಥದ್ದು ಏನಾರ ಕಂಡು ಬಂದಿದ್ದು ಕರೆ ಆತಂದ್ರೆ, ತೊಗೊಂಡವ್ರು ಕರೆ ಆತಂದ್ರೆ ಅವ್ರ ಕಾನೂನು ಪ್ರಕಾರ ತಮ್ಮಿಂತ್ರರಾಗಲಿ ಆ ಸಾರ್ವಜನಿಕರಲ್ಲಿ
ಅಶೋಕಣ್ಣ, ಅಶೋಕಣ್ಣ.
ಲೈವ್ ಮಾಡ್ಬಿಡಿ ನೋಡಪ್ಪ.
ಸ್ಪಷ್ಟವಾದ ಶಿಕ್ಷೆ ಆಗಲಿ ಅಂತೇಳಿ ಕಾಸ ನಾ ಬಯಸ್ತೇನೆ ಸರ್.
ಓಕೆ
ನಿಮ್ಮ ಹೆಸರು?
ನಾ ಸುರೇಶ್ ಉಪ್ಪಾರ್ ಅಂತ ಆಹಾರ ನಿರೀಕ್ಷಕರು.
Okay sir.